ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪೊಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Ramanagara ಜಿಲ್ಲೆಯ ಮಾಗಡಿ ವಿಧಾನಸಭಾ ಮತಕ್ಷೇತ್ರದ ಬಿಸ್ಕೂರ್ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಇದೇ ಒಂದು ಪಂಚಾಯಿತಿಯಲ್ಲಿ ಎರಡು ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರು, ತದನಂತರ ಇವರ ಮನೆ ಮನೆಯವರಾದಂತಹ ಮುಬೀನಾ ಮೇಡಮಿಗೂ ಸಹ ಎರಡು ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಜನ. ಅದರಲ್ಲೂ ಇವರ ಒಂದು ಸಹಕಾರದೊಂದಿಗೆ ಅವರು ಕೂಡ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೂಡ ಆಗಿದ್ರು ಅವ್ರು ಮೇಡಮ್ ಅವರು. ತದನಂತರ sir, Biskur V S S N ಈ ಒಂದು ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತ ಈ ಒಂದು ಸೊಸೈಟಿಯಲ್ಲಿ ಮಾಜಿ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಸುಮಾರು ಮೂವತ್ತು ವರ್ಷಗಳಿಂದ ಜಾತ್ಯತೀತ ಜನತಾದಳ ಪಕ್ಷದಲ್ಲಿ ಗುರುತಿಸಿಕೊಂಡು ಈ ಭಾಗದ ಬರೀ ಒಂದು ಬಿಸ್ಕೂರಿಗೆ ಮಾತ್ರ ಸೀಮಿತವಾದಂತಹ ಹೆಸರಲ್ಲ, ಇಡೀ ಮಾಗಡಿ ತಾಲೂಕಲ್ಲೇ ಒಂದು ಹೆಸರುವಾಸಿಯಾದಂತಹ ವ್ಯಕ್ತಿ ಸರ್. ತದನಂತರ ಬಿಸ್ಕೂರ್ ಮಾಜಿ S D M C president ಕೂಡ ಆಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. Magadi ತಾಲೂಕ್ ಪಂಚಾಯತಿ ಗೌರ್ಮೆಂಟು ನಾಮಿನೇಟೆಡ್ ಸದಸ್ಯರು ಕೂಡ ಆಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. Magadi taluk J D S minority ಮೋರ್ಚಾದ ಮಾಜಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಸನ್ಮಾನ್ಯ ಶ್ರೀ ಬಿ ಎಸ್ ಸುಹೇಲ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ national politics at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಸುಹೇಲ್ ಸರ್, ನಿಮ್ಮ ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಅನ್ನಕ್ಕಂಥದ್ದು ಸ್ವಲ್ಪ ಮಾಹಿತಿ ಕೊಡಿ ಸರ್. ಮೂವತ್ತು ವರ್ಷದ ರಾಜಕಾರಣ ಮಾಡ್ತಾ ಒಂದು ಜೆ ಡಿ ಎಸ್ ಪಕ್ಷದಲ್ಲಿ ಒಂದೇ ಪಕ್ಷಕ್ಕೆ ದುಡಿತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಬರ್ತಾ ಇದ್ದೀರಾ. ಮತ್ತೆ ತಾವು ಒಂದು ಈ ಒಂದು ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದ್ದಂಥ ಸಂದರ್ಭದಲ್ಲಿ ನಿಮಗೆ ಯಾರು ಪ್ರೋತ್ಸಾಹವನ್ನು ನೀಡಿದ್ರು ಅನ್ನಕ್ಕಂಥದ್ದು ಎಲ್ಲ ಮಾಹಿತಿ ಕೊಡಿ ಸರ್.
ಸರ್, ನಾನು ನೈನ್ಟೀನ್ ಏಯ್ಟಿ ಫೋರಲ್ಲಿ second year P U C commerce ಓದ್ತಿದ್ದೆ ಕುದೂರಲ್ಲಿ.
ಹ್ಮ್
ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ತಂದೆಯವ್ರು ತೀರ್ಕೊಂಡ್ರು.
ಹ್ಮ್.
ನಮ್ಮ ಬ್ರದರ್ ಒಬ್ಬರು ಬಿ ಇ ಓದ್ತಿದ್ರು ಸಿವಿಲು ಚಿಕ್ಕಮಂಗ್ಳೂರಲ್ಲಿ.
ಹ್ಮ್.
ಅವರು ಶಿಕ್ಷಣ ಮುಂದುವರಿಸ್ಬೇಕಾಗಿತ್ತು. ನಾನು ಶಿಕ್ಷಣ ಮು- ಮೊಟಕುಗೊಳಿಸಿ ನಮ್ಮ ತಂದೆಯವ್ರ ವ್ಯಾಪಾರ ಮುಂದುವರಿಸಿದೆ.
ಹ್ಮ್. ಹ್ಮ್.
ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ತೊಂಬತ್ನಾಲ್ಕವರೆಗೂ ನಾನು ಜನಗಳ ಜೊತೆ ಬೆರ್ತೆ.
ಹ್ಮ್.
ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ V S S N Biskur society ಚುನಾವಣೆ ನಡೀತು.
ಹ್ಮ್.
ಜನ ಎಲ್ಲ ನೀವು ಸೊಸೈಟಿಗೆ ನಿಂತ್ಕೊಳ್ಳಿ ಅಂದಾಗ ನಿಂತ್ಕೊಂಡು ಗೆದ್ದೆ.
ಹ್ಮ್.
ನಮ್ಮಲ್ಲಿ ಒಂದು ನಿರ್ದೇಶಕರದ ಸ್ಥಾನ ಕೊರತೆ ಇರೋದಕ್ಕೆ ಸಾವಿರ ಆಗ ನಾನು ಒಂದು ಓಟಲ್ಲಿ ಅಧ್ಯಕ್ಷ ಚುನಾವಣೆಯಲ್ಲಿ ಸೋತೆ.
ಹ್ಮ್. ಹ್ಮ್.
ತೊಂಬತ್ನಾಲ್ಕರಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಬಂತು.
ಹ್ಮ್.
ಮಂಡಲ ಪಂಚಾಯತಿ ಮುಗಿದ್ಮೇಲೆ ಗ್ರಾಮ ಪಂಚಾಯತಿ ಅಂತ ತೆಗೆದ್ರು.
ಹ್ಮ್.
ಆಗ ನನಗೆ ಜನ ಎಲ್ಲ ಗ್ರಾಮ ಪಂಚಾಯತಿ ನಿಂತ್ಕೋ ನಾವಿದ್ದೀವಿ ಅಂತ ಬೆಂಬಲ ಕೊಟ್ಟಾಗ ನಾನು ಗ್ರಾಮ ಪಂಚಾಯತಿಗೆ ಸ್ಪರ್ಧೆ ಮಾಡಿದೆ.
ಹ್ಮ್. ಹ್ಮ್.
ಸ್ಪರ್ಧೆ ಮಾಡಿದಾಗ ನಾನು ನಾಲ್ಕು ಸೀಟ್ ಇತ್ತು ಬಿಸ್ಕೂರಲ್ಲಿ. ನಮ್ಮವು ಇದ್ದವು ಮೂವತ್ತು ಓಟು, ಮುಸ್ಲಿಮ್ಸ್ ಅವರು ಅಲ್ಪಸಂಖ್ಯಾತರವು.
ಹ್ಮ್.
ಎಲ್ಲ ಜನಾಂಗದವು ಇದ್ದವು ಸಾವಿರದ ಐನೂರ ಎಪ್ಪತ್ತು ಓಟು.
ಹ್ಮ್.
ನನಗೆ ಜಾತಿ ಧರ್ಮ ಅನ್ನೋದು ನೋಡಲಿಲ್ಲ, ಜನ ಆಯ್ಕೆ ಮಾಡಿದ್ರು.
ಹ್ಮ್.
ನಾನು ಹತ್ತು ವರ್ಷ ವ್ಯಾಪಾರ ಮಾಡ್ಕೊಂಡಿದ್ದಾಗ ಜನಗಳು ಕಷ್ಟ ಸುಖಕ್ಕೆಲ್ಲ ಸಣ್ಣ ಪುಟ್ಟ ಆರೋಗ್ಯ ಕೆಡೋದಾಗ್ಲಿ ಏನೇ ಆಗಲಿ ನಾನು ನನ್ನ ಸ್ವಂತ ಗಾಡಿನ ತಗೊಂಡೋಗಿ ನನ್ನ ಸ್ವಂತ ದುಡ್ಡಲ್ಲಿ ನಾನು ಅವ್ರಿಗೆ ಚಿಕಿತ್ಸೆ ಕೊಡಿಸಿ ತಗೊಂಬಂದು ಮನೆಗೆ ಬಿಡ್ತಿದ್ದೆ.
ಹ್ಮ್. ಹ್ಮ್.
ತೊಂಬತ್ನಾಲ್ಕರಲ್ಲಿ ನಾನು ಗ್ರಾಮ ಪಂಚಾಯತಿ ಗೆದ್ಮೇಲೆ ಅಧ್ಯಕ್ಷನೂ ಆದೆ.
ಹ್ಮ್.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ತನಕ ನಮ್ಮ ಅವಧಿ ಇತ್ತು.
ಹ್ಮ್.
ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ರು, ಆಮೇಲೆ ಪ್ರಧಾನಮಂತ್ರಿ ಆದರು, ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ ಆದರು. ಅವರು ಒಂದು ವರ್ಷ ನಮಗೆ ಸುಗ್ರೀವಾಜ್ಞೆ ತಂದು ಒಂದು ವರ್ಷ ಮುಂದುವರ್ಸಿರು.
ಹ್ಮ್.
ಅಲ್ಲಿಗೆ ನಮ್ಗೆ ಆರು ವರ್ಷ ಅವಧಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಸಿಕ್ತು.
ಹ್ಮ್.
ಅಲ್ಲಿಂದ ತಿರ್ಗಾ ನಾನು ಮದುವೆ ಆದೆ. ಮದುವೆ ಆದ್ಮೇಲೆ ಐದು ವರ್ಷ ನಾನು ಚುನಾವಣೆಗೆ ನಿಲ್ಲಿಲ್ಲ.
ಹ್ಮ್. ಮಧ್ಯದಲ್ಲಿ ಒಂದು ಗ್ಯಾಪ್,
ಮಧ್ಯ- ಮಧ್ಯದಲ್ಲಿ ಒಂದು ಗ್ಯಾಪ್ ಬಿಟ್ಟೆ ಐದು ವರ್ಷ.
ಹ್ಮ್.
ಆಮೇಲೆ ನಾನು ಫ್ಯಾಮಿಲಿ ಸೆಟ್ರೇಟ್ ಆದ್ಮೇಲೆ ತಿರ್ಗಾ ಎರಡ್ ಸಾವಿರದ ಐದರಲ್ಲಿ ಧರಮ್ ಸಿಂಗ್ ಮುಖ್ಯಮಂತ್ರಿ ಆದಾಗ ನಿಂತ್ಕೊಂಡು ಗೆದ್ದೆ ನಾನು ಗ್ರಾಮ ಪಂಚಾಯತಿಲಿ. ಪಕ್ಕದ ವಾರ್ಡು ಬಿ ಜಿ ಪಾಳ್ಯ ಅಂತ ಬಿಸ್ಕೂರು, ಫಸ್ಟ್ ಬಿಸ್ಕೂರಲ್ಲಿ ಗೆದ್ದಿದ್ದೆ ತೊಂಬತ್ನಾಲ್ಕರಲ್ಲಿ. ಎರಡ್ ಸಾವಿರದ ಐದರಲ್ಲಿ ಬಿ ಜಿ ಪಾಳ್ಯ ವಾರ್ಡು ಅಲ್ಲಿ ಅಲ್ಲಿ ನಿಂತ್ಕೊಂಡು ಗೆದ್ದೆ.
ತಾವು- ಹ್ಮ್ ಸರ್, ತಾವು ಎರಡು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀರಾ, ಮತ್ತೆ ಅಧ್ಯಕ್ಷರು ಕೂಡ ಆಗಿದ್ರಿ. ಅದೇ ರೀತಿ ನಿಮ್ಮ ಒಂದು ಮನೆಯವರಾದಂತಹ ಮುಬೀನಾ ಮೇಡಮ್ ಕೂಡ ಎರಡು ಬಾರಿ ಸದಸ್ಯರಾಗಿ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ಒಂದು ನಾಲ್ಕು ಅವಧಿಯಲ್ಲಿ ನಿಮ್ಮ ಒಂದು ಕ್ಷೇತ್ರಕ್ಕೆ ಏನನ್ನು ನಿಮ್ಮ ಒಂದು ಅಭಿವೃದ್ಧಿಯ ಕೆಲಸ ಕಾರ್ಯಗಳು ಯಾವ ರೀತಿ ಮಾಡಿಸ್ಕೊ ಮಾಡಿಸಿದ್ದೀರಾ ಸರ್ ಇದುವರೆಗೆ?
ಈಗ ಅವರು ನಮ್ಮ ಶ್ರೀಮತಿ ಅವ್ರು ರಾಜಕಾರಣಕ್ಕೆ ಬರ್ಬೇಕಾದ್ರೆ ಮೀಸಲಾತಿ ಟೂ ಎ ಲೇಡಿ ಅಂತ ಬಂದಾಗ ಅವ್ರು ನಾವು ತಂದು ನಿಲ್ಲಿಸಿ ಮೊದಲನೇ ಅವಧಿಯಲ್ಲಿ ಅವರು ಮೆಂಬರ್ ಆಗಿ ಚೇರ್ಮನ್ ಆದ್ರು. ನಾನು ಹೆಂಗಾದ್ನು ಹಂಗೆ. ಆಗ ನಮ್ಮ ಕಾಲದಲ್ಲಿ ಗ್ರಾಮ ಸಡಕ್ ಯೋಜನೆ ಅಂತ ಇತ್ತು, ಹನ್ನೊಂದನೇ ಹಣಕಾಸು ಯೋಜನೆ ಅಂತ ಇತ್ತು.
ಹ್ಮ್. ಹ್ಮ್.
ಆಮೇಲೆ ವರ್ಗ ಒಂದರಲ್ಲಿ ಸಣ್ಣ ಪುಟ್ಟ ಕಂದಾಯಗಳು ವಸೂಲಾಗೋದು.
ಹ್ಮ್.
ಆ ಟೈಮಲ್ಲಿ ನಮ್ಮ ಕೈಲಿ ಎಷ್ಟಾಗೋದು ಅಷ್ಟು ಶಕ್ತಿ ಮೀರಿ ಜಿಲ್ಲಾ ಪಂಚಾಯತಿ ಸಿ ಇ ಒ ಇವರಿದ್ರು, ಜಮೀರ್ ಪಾಷಾ ಅಂತ ನನ್ನ ಅವಧಿಯಲ್ಲಿ.
ಹ್ಮ್ ಹ್ಮ್
ಬೆಂಗಳೂರು ಜಿಲ್ಲಾ ಪಂಚಾಯತಿ ಇತ್ತು, ವೆಂಕಟಾಚಲಯ್ಯನವ್ರು ಅಧ್ಯಕ್ಷರಿದ್ರು.
ಹ್ಮ್.
ಅವ್ರ ಹತ್ರ ನಾವು ಸ್ಕೂಲ್ ರಿಪೇರಿ, ಆಟದ ಮೈದಾನ ರಿಪೇರಿ, ಬಿಲ್ಡಿಂಗ್ಗಳು ರಿಪೇರಿ, ಅವಾಗೆಲ್ಲ ಏನ್ ಸಣ್ಣ ಪುಟ್ಟ ಗ್ರಾಂಟ್ಸ್ ಬರೋದು ತಗೊಂಬಂದು ಹೋರಾಟ ಮಾಡಿ ನಾವು ಕೆಲಸ ಮಾಡಿಸಿವು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಒಂದು ಅವಧಿಯಲ್ಲಿ
ಆವಾಗ ನಮಗೆ ನಮ್ಮ ಶಾಸಕರು ಇರಲಿಲ್ಲ. ನಾನು ಚೇರ್ಮನ್ ಆದಾಗ ಅವ್ರು ಬಿ ಜೆ ಪಿಲಿ ಗೆದ್ದಿದ್ರು, ಈಗಿನ ಶಾಸಕರಿಗೆ ಇರೋರು ಅವ್ರು ನಮಗೆ ಶಾಸಕರು ಇರಲಿಲ್ಲ.
ಹ್ಮ್
ಆದರೂ ನಾವು ಅಧಿಕಾರ ಮಟ್ಟದಲ್ಲಿ, ರಾಜಕೀಯದ ಮಟ್ಟದಲ್ಲಿ ನಾವು ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ವಿಧಾನಸೌಧಕ್ಕೆ ಹೋಗಿ, ಶಾಸಕರ ಭವನಕ್ಕೆ ಹೋಗಿ ನಾವು ಬೇಕಾದನ್ನೆಲ್ಲ ಕೆಲಸ ಮಾಡ್ಕೊಂಡು, ನಮಗೆ ಸ್ವಲ್ಪ ವಿದ್ಯೆ ಇತ್ತು, ಬುದ್ಧಿ ಇತ್ತು, ಯುಕ್ತಿ ಇತ್ತು, ಶಕ್ತಿ ಇತ್ತು, ಎಲ್ಲ ಹೋರಾಟ ಮಾಡ್ಕೊಂಡು ನಾವು ಕೆಲಸ ಮಾಡಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಈ ಚರಂಡಿ ಕೆಲಸ ಆಗಿರ್ಬೋದು, ಬೀದಿ ದೀಪ ಕೆಲಸ ಆಗಿರ್ಬೋದು, ಐಮಾಸ್ಕ್ ಲೈಟ್ ಕೆಲಸ ಆಗಿರ್ಬೇಕು.
ಹ್ಮ್
ಆಮೇಲೆ ಸ್ವತಂತ್ರ ಬಂದು ಐವತ್ತು ವರ್ಷ ಅರವತ್ತು ವರ್ಷ ಕಳೆದ್ರು ಕೆಲವು ಗ್ರಾಮಗಳಿಗೆ ರಸ್ತೆ ಇರಲಿಲ್ಲ, ಕಾಂಕ್ರೀಟ್ ಇರಲಿಲ್ಲ, ಅವೆಲ್ಲ ಅಭಿವೃದ್ಧಿ ಪಡಿಸಿದ್ದೀವಿ.
ಹ್ಮ್ ಹ್ಮ್
ಮುಖ್ಯವಾಗಿ ಬೀದಿ ದೀಪ, ಚರಂಡಿ, ಲೈಟು, ಇದಕ್ಕೆ ನಾವು ಆದ್ಯತೆ ಕೊಟ್ಟಿದ್ದೀವಿ.
ಹ್ಮ್ ಸರ್, ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ಸರ್, ತಾವು ಕೂಡ ಒಬ್ರು ಎಜುಕೇಟೆಡ್ ಆಗಿ ಶಿಕ್ಷಣಕ್ಕೆ ಯಾವ ರೀತಿ ಆದ್ಯತೆ ಕೊಟ್ಟಿದ್ದೀರಾ, ಶಾಲೆಗಳ ಅಭಿವೃದ್ಧಿಗೆ ಏನೆಲ್ಲ ಒತ್ತು ಕೊಟ್ಟಿದ್ದೀರಾ ಸರ್?
ನಾವು ನಮ್ಮ ಅವಧಿಯಲ್ಲಿ ಬಿಸ್ಕೂರ್ಗೆ ಎರಡು ಶಾಲಾ ಕಟ್ಟಡಗಳು ಹಾಕಿ ಕಟ್ಸಿದ್ದು, ಒಂದು ಅಂಗನವಾಡಿ ಕಟ್ಟಡ ಕಟ್ಸಿದ್ದು. ಬಸವನಗುಡಿ ಪಾಳ್ಯದಲ್ಲಿ ಅಂಗನವಾಡಿ ಶಾಲಾ ಕಟ್ಟಡ ಆಗಲಿ, ಅಲ್ಲಿ ಸರ್ಕಾರದಿಂದ ಬಂದ ಅನುದಾನದಲ್ಲಿ ಅಲ್ಲಿ ಕೆಲಸ ಮಾಡಿಸಿದ್ವಿ.
ಹ್ಮ್
ಏನು ಆಯಾ ವಾರ್ಡ್ ಮೆಂಬರು ಆ ವಾರ್ಡಿಗೆ ಬರ್ತದೆ, ಅದನ್ನು ಅಭಿವೃದ್ಧಿ ಕಾರ್ಯಗಳಿಗೆ ಅವ್ರಿಗೆ ಕೊಟ್ಟು ಅವ್ರ ಕೈಲಿ ಕೆಲಸ ಮಾಡಿಸಿ, ನಾವು ಪಕ್ಷಪಾತ ಜಾತಿ ಭೇದ ಅಂತ ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್
ವಿಧವಾ ಮಾಶಾಸನ ಆಗಿರ್ಬೋದು, ಮಾನ್ಯ ಯಡಿಯೂರಪ್ಪನವ್ರು ತಂದರು ವೃದ್ಧಾಪ್ಯ ವೇತನ, ಹಿಂದೆ ಏನು ಶ್ರೀಮತಿ ಇಂದಿರಾ ಗಾಂಧಿಯವರು ತಂದಿದ್ರು, ವಿಧವಾ ಮಾಶಾಸನ ಏನು ತಂದಿದ್ರು, ಅದನ್ನು ಮಾನ್ಯ ಯಡಿಯೂರಪ್ಪನವರು ಸಂಧ್ಯಾ ಸುರಕ್ಷಾ ಯೋಜನೆ ನಾನ್ನೂರು ರೂಪಾಯಿ ಕೊಡೋದೆಲ್ಲ ತಂದಾಗ ಈಗ ಅದು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ.
ಹ್ಮ್ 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 ಹ್ಮ್
ಅನೇಕ ಜನಕ್ಕೆ ನಾವು ವಿಧವಾ ಮಾಶಾಸನ, ವೃದ್ಧಾಪ್ಯ ವೇತನ, ಅಂಗವಿಕಲರ ಮಾಶಾಸನ, ಏನು ಸರ್ಕಾರದಿಂದ ಬರ್ತದೆ ಸವಲತ್ತುಗಳು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಸೋಷಿಯಲ್ ವೆಲ್ ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಸಸಿಗಳು ಇದು ಇರೋದು ಬಂಜರು ಭೂಮಿ ಸ್ಕೀಮ್ ಇದ್ದಾಗ ಯಾವ್ಯಾವ ಇಲಾಖೆಯಲ್ಲಿ ಏನೇನು ಬರ್ತೋ ಸವಲತ್ತು ನಾವು ಹೋಗಿ ಅದರೊಳಗೆ ಏನು ಐತೆ ಅನ್ನೋದು ತಂದು ಜನಗಳಿಗೆ ನೇರವಾಗಿ ತಲುಪಿಸಿದ್ದೀವಿ.
ಹ್ಮ್ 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 ಸರ್, ಮುಂದಿನ ದಿನಗಳಲ್ಲಿ ಇರುವಂತ ಅವಧಿಯಲ್ಲಿ ಮುಂದೆ ಆಲೋಚನೆ ಏನ್ ಇಟ್ಕೊಂಡಿದ್ದೀರಾ ಸರ್? ನಿಮ್ಮ ಒಂದು ಊರು ವ್ಯಾಪ್ತಿಗೆ, ಪಂಚಾಯತಿ ವ್ಯಾಪ್ತಿಗೆ ಇನ್ನು ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ಉಳ್ಕೊಂಡಿದೆ, ಅದು ಮಾಡ್ಬೇಕಂತ ಯಾವ ರೀತಿ ಆಲೋಚನೆ ಮಾಡ್ಕೊಂಡಿದ್ದೀರಾ?
ಸರ್, ಈಗ ನಮ್ಮ ಮುಸಾರದಲ್ಲಿ ಒಂದು ಐದು ಮಾಸ ಲೇಟ್ ಆಗದೆ ಬಿಸ್ಕೂರಿಗೆ ತರಬೇಕು.
ಹ್ಮ್
ಈಗ ನಮಗೆ ಶಾಸಕರಿಲ್ಲ ನಮ್ಮ ಪಕ್ಷದಲ್ಲಿ, ನಾವು ಜೆ ಡಿ ಎಸ್ಸು ಸಂಸದರಿದ್ದಾರೆ.
ಹ್ಮ್ ಹ್ಮ್
ಆ ಸಂಸದರನ್ನ ಹಿಡ್ಕೊಂಡು ಈಗ ಮುಸಾಗರ ಏನು ಹಿಂದೆ ಎ ಮಂಜು ಶಾಸಕರಿದ್ದಾಗ ಕಬ್ರಸ್ತಾನಿಗೆ ಐದು ಲಕ್ಷ ರೂಪಾಯಿ ರಸ್ತೆ, ಐದು ಲಕ್ಷ ರೂಪಾಯಿ ಮೋರಿ, ಮೂವತ್ತು ಲಕ್ಷ ರೂಪಾಯಿ S C P grant concrete, ಐವತ್ತೆರಡು ಲಕ್ಷ ರೂಪಾಯಿ ಕೆಲಸ ಮಾಡಿಸಿದ್ದೆ ಎರಡು ವರ್ಷದಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಸಂಸದರ ಕೈಲಿ ಐದು ಲಕ್ಷ ರೂಪಾಯಿ ನಾನು ಹೇಳಿದೆ, ನೀವು ಮುಸ್ಲಿಂ ಕಬ್ರಸ್ತಾನಿಗೆ ಮೋರಿ ಬೇಕು, ಎದೆ ಮಟ್ಟಕ್ಕೆ ನೀರೈತೆ, ನಾವು ಶವ ಹೊತ್ಕೊಂಡೋಗಿ ಹೆಜ್ಜೆ ಹೆಜ್ಜೆಗೂ ನಾವು ಶವ ಸಂಸ್ಕಾರಕ್ಕೆ ಹೋಗ್ಬೇಕಾದ್ರೆ ಹೆಜ್ಜೆ ಹೆಜ್ಜೆಗೂ ನಾವು ಹೆಗಲು ಕೊಡ್ತೀವಿ, ನೀವು ಒಂದು ಐದು ಲಕ್ಷ ರೂಪಾಯಿ ಎಲ್ಲ ಹಾಕಿದ್ರೆ ನಿಮ್ಗೆ ಒಳ್ಳೆ ಮೆಸೇಜ್ ಹೋಗ್ತದೆ, ನಾವೆಲ್ಲ ದುಡ್ದಿದ್ದು ಎನ್ ಡಿ ಎ ಅಭ್ಯರ್ಥಿ ಮುಸ್ಲಿಮ್ಸ್ ಕಬ್ರಸ್ತಾನಿಗೆ ಕೊಟ್ಟವ್ರೆ ದುಡ್ಡು, ಇಡೀ ದೇಶಕ್ಕೆ ಹೋಗ್ತದೆ, ನೀವೊಬ್ಬ ಹೃದಯವಂತ ಮಾದರಿ ಸಂಸದರು ಅಂತ ಹೇಳಿದಾಗ ಅವ್ರು ಐದು ಲಕ್ಷ ರೂಪಾಯಿ ಹಾಕ್ಕೊಟ್ಟರು ಮುಸಾರಕ್ಕೆ.
ಹ್ಮ್ ಹ್ಮ್ ಹ್ಮ್
ಈಗ ಕೆಲಸ ಮಾಡಿಸ್ತೀವಿ. ಮುಂದೆ ನಮ್ಮ ರಾಜ್ಯಸಭಾ ಮೆಂಬರ್ಗಳವ್ರೆ, ಲೆಹರ್ ಸಿಂಗ್ ಹತ್ರ ಹೋಗಿದ್ದ ಮೊನ್ನೆ, ಬನ್ನಿ ಹಾಕ್ಕೊಡ್ತೀವಿ ಅಂತ ಹೇಳೋರೆ. ವಿಧಾನ ಪರಿಷತ್ ಸದಸ್ಯರುಗಳು ನಮ್ಮ ಪಕ್ಷದವರು. ನಾವು ಹೋಗಿ ಅವ್ರ ಹತ್ರ ಎಲ್ಲ ತಗೊಂಬಂದು ಆದಷ್ಟು ನಾವು ಪ್ರಯತ್ನ ಪಟ್ಟು ಇರೋದ್ರಿಂದ ವರ್ಷದಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ನಮ್ಮ ಯೋಚನೆ ಐತೆ.
ಸರ್, ತಾವು ಜಾತ್ಯತೀತ ಜನತಾದಳ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತರಾಗಿ, ಮೈನಾರಿಟಿ ಮೋರ್ಚಾದ ತಾಲೂಕು ಅಧ್ಯಕ್ಷರು ಕೂಡ ಆಗಿ ಸೇವೆಯನ್ನು ಸಲ್ಲಿಸಿದ್ದೀರಾ ಮಾಗಡಿ ತಾಲೂಕಲ್ಲಿ. ಪಕ್ಷ ಸಂಘಟನೆಗಾಗಿ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ಮತ್ತೆ ನಿಮ್ಮ ಪಕ್ಷದ ಬಗ್ಗೆ ಈಗ ನಡೀತಿರುವಂತ ರಾಜಕಾರಣ ವಿಚಾರ ನೋಡಿ ಏನ್ ಕರೆ ಕೊಡಕ್ಕೆ ಇಷ್ಟಪಡ್ತೀರಾ ಸರ್ ನಿಮ್ಮ ಒಂದು ಕ್ಷೇತ್ರದ ಜನರಿಗೆ?
ನಾವು ಜೆ ಡಿ ಎಸ್ ಅಲ್ಲಿ ಇರಬೇಕು, ಮುಂದುವರಿಬೇಕು ಅಂದ್ರೆ ಮಾಜಿ ಪ್ರಧಾನಿ ಪರಮೋಚ್ಚ ನಾಯಕ ಅಪ್ಪಾಜಿಯವರಾದ ಸನ್ಮಾನ್ಯ ಶ್ರೀ ದೇವೇಗೌಡರು ಅವರು ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟು ಮೀಸಲಾತಿ ತಂದ್ರು, ಏನು ವಿದ್ಯಾಭ್ಯಾಸದಲ್ಲಿ. ಆ ನಾಲ್ಕು ಪರ್ಸೆಂಟ್ ತಂದಿದ್ದಕ್ಕೆ ಅನೇಕ ನಮ್ಮ ಅಲ್ಪಸಂಖ್ಯಾತರ ಮಕ್ಕಳು ಬಿ ಇ ಆಗಿರ್ಬೋದು, ಡೆಂಟಲ್ ಆಗಿರ್ಬೋದು, ಎಂ ಬಿ ಬಿ ಎಸ್ ಆಗಿರ್ಬೋದು, ಎಂ ಡಿ ಆಗಿರ್ಬೋದು, ನರ್ಸಿಂಗ್ ಆಗಿರ್ಬೋದು, ಡಿಪ್ಲೊಮಾ ಆಗಿರ್ಬೋದು, ಮುಂದುವರೆದು ಅವರು ಶಿಕ್ಷಣದಲ್ಲಿ ಅಲ್ಪಸಂಖ್ಯಾತರಲ್ಲೂ ಡಿ ಸಿ, ಎ ಸಿ, ತಹಶೀಲ್ದಾರರು, ಡಾಕ್ಟರ್ಗಳು ಅವರೇ ಅಂತ ತೋರಿಸ್ಕೊಡ್ಬೇಕಾದ್ರೆ ಇವತ್ತು ಮೂಲ ಕಾರಣ ಸನ್ಮಾನ್ಯ ಶ್ರೀ ದೇವೇಗೌಡರು ಪರಮೋಚ್ಚ ನಾಯಕ. ಅವ್ರು ಮೀಸಲಾತಿ ಕೊಡ್ದಿರ್ ನಾಲ್ಕು ಪರ್ಸೆಂಟು ಯಾವುದೇ ಕಾರಣಕ್ಕೂ ಅಲ್ಪಸಂಖ್ಯಾತರಿಗೆ ಈ ಮಟ್ಟಕ್ಕೆ ವಿದ್ಯಾಭ್ಯಾಸ ಸಿಗ್ತಿರಲ್ಲ, ಶಿಕ್ಷಣ. ಈಗ ಮೇನ್ ನಮ್ಗೇನ್ ಬೇಕು ಜೆ ಡಿ ಎಸ್ ಅಲ್ಲಿ ಶಿಕ್ಷಣ ಬೇಕು. ಶಿಕ್ಷಣ ಕೊಟ್ಟವ್ರೆ, ಮೀಸಲಾತಿ ಕೊಟ್ಟವ್ರು. ಮುಖ್ಯವಾಗಿ ಇವತ್ತು ನಾವು ಗ್ರಾಮ ಪಂಚಾಯತಿ, ನಾನಾಗ್ಲಿ ನನ್ನ ಹೆಂಡತಿ ಆಗ್ಲಿ ಅಧಿಕಾರ ಅನುಭವಿಸ್ಬೇಕು ಅಂದ್ರೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆಗಳಲ್ಲಿ ಮೀಸಲಾತಿ ತಂದಾಗ ಮಹಿಳೆಯರಿಗೆ ಐವತ್ತು ಪರ್ಸೆಂಟು ಅವ್ರಿಗೆಲ್ಲ ಸ್ಥಾನಮಾನ ಸಿಕ್ಕೈತೆ. ಇವೆಲ್ಲ ನಾವು ನೋಡಿದಾಗ ಹಿಂದೆ ಮಂಡಲ ಪಂಚಾಯತಿ ಇತ್ತು, ಯಾರ ಹತ್ರ ಹಣ ಐತೆ, ಯಾರು ಆರ್ಥಿಕವಾಗಿ ಪ್ರಬಲರವ್ರೆ ಅವರು ಏನು ಹಣವಂತರಿದ್ರೆ ಮಂಡಲ ಪಂಚಾಯತಿ ಮೆಂಬರು, ಪ್ರಧಾನರು, ಉಪ ಪ್ರಧಾನರಾತಿದ್ರು. ದೇವೇಗೌಡರು ಮುಖ್ಯಮಂತ್ರಿ ಆದ್ಮೇಲೆ, ಪ್ರಧಾನ ಮಂತ್ರಿ ಆದ್ಮೇಲೆ ಮೀಸಲಾತಿ ಕೊಟ್ಮೇಲೆ ನಮ್ಗೆಲ್ಲ ಅಧಿಕಾರ ಸಿಕ್ತು. ಆಮೇಲೆ ಹುಬ್ಳಿ ಮುಖ್ಯವಾಗಿ ಈದ್ಗಾ ಮೈದಾನದಲ್ಲಿ ಸಮಸ್ಯೆ ಇತ್ತು. ಜೆ ಡಿ ಎಸ್ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಇಬ್ರಾಹಿಂ ಸಾಹೇಬ್ರಿದ್ರು, ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ರು ಅವಾಗ ಮಾನ್ಯ. ಅವ್ರು ಹುಬ್ಳಿ ಈದ್ಗಾ ಮೈದಾನನ ಬಹಳ ವಿನಯವಾಗಿ ಯಾವುದೇ ಒಂದು ರೀತಿ ಸಂಘರ್ಷ ಇಲ್ದಂಗೆ ಅದೇ ಒಂದು ಹೈಲೈಟ್ ಆಗೋದು. ಇಡೀ ದೇಶ, ರಾಜ್ಯ, ಪ್ರಪಂಚದಲ್ಲಿ ಹುಬ್ಳಿ ಈದ್ಗಾ ಮೈದಾನ ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವ ಬಂತು ಅಂದ್ರೆ ಅದೇ ಒಂದು ಹೈಲೈಟ್ ಮಾಡೋರು. ಅದನ್ನೆಲ್ಲ ಮಾನ್ಯ ಮಾಜಿ ಪ್ರಧಾನಿಗಳಾದ ಅಪ್ಪಾಜಿಯವರಾದ ದೇವೇಗೌಡರು ಬಗೆಹರಿಸೋರೆ. ಅವರು ಸುಪುತ್ರರಾದ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು, ಅವರು ಬಂದ್ಮೇಲೆ ರೈತ ಸಾಲ ಮನ್ನಾ ಮಾಡೋರೆ, ಅಲ್ಪಸಂಖ್ಯಾತರಿಗೆ ಶಾಲೆಗಳು ಕಟ್ಟಿಸ್ಕೊಟ್ಟವ್ರೆ, ಮುರಾರ್ಜಿ ಶಾಲೆ ಕಟ್ಟಿಸ್ಕೊಟ್ಟವ್ರೆ, ಅಲ್ಪಸಂಖ್ಯಾತ ಅಲ್ಪಸಂಖ್ಯಾತರ ಶಾಲೆಗಳು ಕಟ್ಟಿಸ್ಕೊಟ್ಟವ್ರೆ, ಕಾಲೇಜುಗಳು ಕಟ್ಟಿಸ್ಕೊಟ್ಟವ್ರೆ. ಅವ್ರಿಗೆಲ್ಲ ಶಿಕ್ಷಣ ಅನ್ನೋದು ಅವ್ರ ಮೀ ಒಂದು ರೀತಿಲಿ ಎಲ್ಲಾ ರೀತಿಲೂ ಸವಲತ್ತು ಮಾಡೋರೆ. ಆಮೇಲೆ ಅವರು ಒಂದು ಹದಿನಾಲ್ಕು ತಿಂಗಳು, ಒಂದು ಇಪ್ಪತ್ತು ತಿಂಗಳು, ಮೂವತ್ನಾಲ್ಕು ತಿಂಗಳು ಮಾತ್ರ ಮುಖ್ಯಮಂತ್ರಿ ಎರಡ್ ಸಾರಿ ಇದ್ರು.
ಅವ್ರಿಗೆ ಒಂದು ಐದು ವರ್ಷ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿರೆ, ಈಗೇನು ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಇದ್ರು ಇಪ್ಪತ್ನಾಲ್ಕು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿರು. ಅದ್ರಲ್ಲಿ ನಮ್ದು ಐವತ್ತು ಸಾವಿರ ಮನ್ನಾ ಆಯ್ತು, ನಮ್ದು ಒಂದ್ ಎಕರೆ ಜಮೀನ್ ಐತೆ. ನಮ್ಮ ಬಹಳಷ್ಟು ಮುಸಲ್ಮಾನರಿಗೂ ಅನುಕೂಲ ಆಗೈತೆ, ದಲಿತರಿಗೂ ಆಗೈತೆ, ಅಲ್ಪ ಹಿಂದುಳಿದ ವರ್ಗದವ್ರಿಗೂ ಆಗೈತೆ, ಮುಂದುವರೆದವ್ರಿಗೂ ಎಲ್ಲಾ ವರ್ಗದವ್ರಿಗೂ ಆಗೈತೆ. ಅವ್ರು ಇಂಥ ಜಾತಿ ಧರ್ಮ ನೋಡಿ ಏನು ಮನ್ನಾ ಮಾಡ್ಲಿಲ್ಲ. ಜಗದೀಶ್ ಶೆಟ್ಟರ್ ಇದ್ದಾಗ್ಲೂ ಒಂದ್ಸತಿ ಮನ್ನಾ ಮಾಡಿದ್ರು, ಸಿದ್ದರಾಮಯ್ಯನವ್ರು ಇದ್ದಾಗ್ಲೂ ಒಂದ್ಸತಿ ಮನ್ನಾ ಮಾಡಿದ್ರು. ಅತಿ ಹೆಚ್ಚಿಗೆ ಸಾಲ ಮನ್ನಾ ಮಾಡಿದ್ದು ಅಂದ್ರೆ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು. ಇನ್ನು ನಾನು ಸಿದ್ದರಾಮಯ್ಯನ ವಿಚಾರ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಅವ್ರು ನಮ್ಮ ಪಕ್ಷದಲ್ಲೇ ಬೆಳೆದು ಶಾಸಕರಾಗಿ, ಅಧ್ಯಕ್ಷರಾಗಿ, ಉಪಮುಖ್ಯಮಂತ್ರಿಗಳಾಗಿ ಏನೋ ಕಾರಣಾಂತರದಿಂದ ಅವ್ರ ಪಕ್ಷ ಬಿಟ್ಟು ಹೋಗಿ ಬೇರೆ ಪಕ್ಷದಲ್ಲಿ ಎರಡು ಸತಿ ಮುಖ್ಯಮಂತ್ರಿ ಆಗೋರೆ. ಹಿಂದಿನ ಸರ್ಕಾರ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ರದ್ದುಪಡಿಸಿತ್ತು. ಇವರಾಗಿ ಒಂದೂವರೆ ವರ್ಷ ಆಯ್ತು, ಹದಿನೆಂಟು ತಿಂಗಳು. ಮೀಸಲಾತಿ ಯಾಕೆ ಇನ್ನ ಅದನ್ನ ಮರು ಸ್ಥಾಪನೆ ಮಾಡಕ್ ಮೀನಾಮೇಷ ಎಣ್ತಾವ್ರೆ ಅಮೆಂಡ್ಮೆಂಟ್ ತರಕ್ಕೆ? ನೂರ ಮೂವತ್ತಾರು ಶಾಸಕರವ್ರೆ, ಬಹುಮತ ಐತೆ, ನೂರ ಹದಿಮೂರು ಶಾಸಕರಿದ್ರೆ ಸಾಕು. ಇನ್ನ ಇಪ್ಪತ್ತು ಶಾಸಕರು ಜಾಸ್ತಿ ಇದ್ರು ಯಾಕೆ ಇದ್ ಮಾಡ್ತಾವ್ರ ಅವರು? ಇವೆಲ್ಲ ನಾನು ಪ್ರಶ್ನೆ ಮಾಡ್ತೀನಿ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವ್ರಿಗೆ.
ಸರ್, ಇದೇ ರೀತಿ ನಿಮ್ಮ ಒಂದು ಭಾಗದ ಯುವಕರು ಈಗ ಒಂದು ರಾಜಕೀಯ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡ್ತಿದ್ದಾರೆ ಸರ್. ಸರ್, ತಾವು ಒಂದು ಮೂವತ್ತು ವರ್ಷದ ಹಿಂದೆ ಅದೇ ರೀತಿ ಮಾಡಿದ್ರಿ. ಆ ಸಂದರ್ಭದಲ್ಲಿ ನಿಮಗೂ ಕೂಡ ಒಂದು ಮಾರ್ಗದರ್ಶಕರಾಗಿ ಒಬ್ರು ಯಾರೋ ಒಂದು ನಿಮಗೆ ಒಂದು ದಾರಿ ತೋರಿಸಿದ್ರು. ಈಗ ಬರ್ತಿರುವಂತ ಯುವಕರಿಗೆ ತಾವು ಅನುಭವವುಳ್ಳ ರಾಜಕಾರಣಿಯಾಗಿ ಏನ್ ಸಂದೇಶವನ್ನು, ಏನ್ ದಾರಿಯನ್ನು ಹೇಳ್ಕೊಡಕ್ ಇಷ್ಟಪಡ್ತೀರಾ ಸರ್?
ಸರ್, ನಾವು ರಾಜಕೀಯಕ್ಕೆ ಬರ್ಬೇಕಾದ್ರೆ ಯಾವ M L A, M P, minister ನಮಗೆ ಬೆನ್ನೆಲುಬಾಗಿರ್ಲಿಲ್ಲ. ನಮಗೆ ನಾವು ಹಿಂಗೆ ಈ ಬಳ್ಳಿ ಕಡೆ ಅರಳಿ ಕಟ್ಟೆ ಅಂತ ಇರ್ತದೆ, ಹೋಟ್ಲ್ ಅಂತ ಇರ್ತದೆ, ಅಲ್ಲಿ ಕುಂತ್ಕೊಂಡು ಮಾತಾಡ್ಬೇಕಾದ್ರೆ ನಮ್ಮ ಬಿಸ್ಕೂರ್ ಶಂಕರಪ್ಪನವರು ಅಂತ ಒಬ್ರಿದ್ರು, ಹಿರಿಯರು. ಈಗ ಅವ್ರಿಗೊಂದು ಎಪ್ಪತ್ತೈದು ಎಂಬತ್ತು ವರ್ಷ ವಯಸ್ಸಾಗಿರ್ಬೋದು. ಅವ್ರು ಸ್ವಲ್ಪ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿರೋದು, ಈ ಸಾರಾಯಿ ಬಾಟ್ಲಿ ಹಗರಣದಲ್ಲಿ ಅವ್ರು ರಾಜೀನಾಮೆ ಕೊಟ್ಟಿದ್ದು, ಇವೆಲ್ಲ ಸ್ವಲ್ಪ ನೀ ರೀತಿ ನೀತಿ ಹೇಳೋರು. ನೋಡಿ, ಈಗಿನ ರಾಜಕಾರಣ ಈ ರೀತಿ ಐತೆ, ಆದರ್ಶವಾಗೈತೆ. ರಾಮಕೃಷ್ಣ ಹೆಗಡೆ ಅವ್ರು ಎರಡ್ ಸತಿ ರಾಜೀನಾಮೆ ಕೊಟ್ಟು ತಿರ್ಗಾ ಒಂದ್ಸತಿ ಎಂ ಪಿಲಿ ಏನೋ ಬಹುಮಾನ ಬಹುಮತ ಬರ್ದಲೆ ರಾಜೀನಾಮೆ ಕೊಟ್ಟು ಮುಖ್ಯಮಂತ್ರಿ ಆದ್ರು. ಒಂದ್ಸತಿ ಸಾರಾಯಿ ಬಾಟ್ಲ ಹಗರಣದಲ್ಲಿ ಕೊಟ್ಟು ರಾಜೀನಾಮೆ ಕೊಟ್ಟು ಮುಖ್ಯಮಂತ್ರಿ ಆದ್ರು. ಇಂಥ ಈಗಿನ ಕಾಲದಲ್ಲಿ ಇಂಥ ನಿಷ್ಠಾವಂತರಿದ್ದಾರೆ, ಇಂಥ ಆದರ್ಶ ವ್ಯಕ್ತಿಗಳಿದ್ದಾರೆ. ಜನತಾದಳ ಅಂದ್ರೆ ಒಂದು ಒಳ್ಳೆ ಪಕ್ಷ, ಯಾವುದೇ ಒಂದು ಗಲಾಟೆ ಗಾಬರಿ ಯಾವ್ದು ಇಲ್ಲ, ಎಲ್ಲಾ ಧರ್ಮದವರು ಬದುಕೋಗ್ಬೋದು ಅಂತ ಹೇಳಿ ಎಲ್ಲಾ ಮಾಡಿದ್ರು. ಈಗ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ರು. ಅವ್ರು ಮೊಟ್ಲೇ ಮೊದಲನೇ ದಿವಸ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಜೊತೆಲಿ ನಿಜಾಮುದ್ದೀನ್ ಅಂತ ಒಬ್ಬ ರಿಟೈರ್ಡ್ ಪ್ರೊಫೆಸರ್ ಇದ್ರು. ಅವ್ರು ತಗೊಂಡು ಒಕ್ಕಂಡು ಹತ್ತು ಸಚಿವರು ಕೊಟ್ಟು ನಾನು ಅಲ್ಪಸಂಖ್ಯಾತರು ಮುಸಲ್ಮಾನರು ಪರವಾಗಿದ್ದೀನಿ ಅಂತ ಹೇಳಿ ಅವ್ರಿಗೆ ಖಾತೆ ಕೊಟ್ರು. ಅನ್ವರ್ ಮಾರ್ಪಾಡಿ ಅನ್ನೋರಿಗೆ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಇದು ಮಾಡಿದ್ರು, ಏನು ಅಲ್ಪಸಂಖ್ಯಾತರ ಮೈನಾರಿಟೀಸ್ ಚೇರ್ಮನ್, ಸ್ಟೇಟ್ ಮಿನಿಸ್ಟರ್ ಇದ್ದಂಗೆ ಎಲ್ಲ ಮಾಡೋರೆ. ಈಗ ನಾವು ಎನ್ ಡಿ ಎಗೆ ಬೆಂಬಲ ಕೊಟ್ಟು ಮೊನ್ನೆ ಡಾಕ್ಟರ್ ಮಂಜುನಾಥ್ ಹೃದಯವಂತ ಸಂಸದರಿಗೆ ಎಲ್ಲ ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯ ನಡೀತಾವೆ. ಈಗ B J P J D S ಒಂದಾಗಿರೋದಕ್ಕೆ ಕೆಲವರು ಅದ್ರ ಬಗ್ಗೆ ಏನೇನೋ ಟೀಕೆ ಟಿಪ್ಪಣಿ ಮಾಡ್ತಾರೆ. ಆ ರೀತಿ ಯಾವುದೂ ಇಲ್ಲ ನಮ್ಮ ದೇಶದಲ್ಲಿ. ನಮ್ಮ ದೇಶ ಪ್ರಜಾಪ್ರಭುತ್ವ, ಡೆಮಾಕ್ರಸಿ. ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದವ್ರೆ. ಅದರಲ್ಲಿ ಯಾರಿಗೂ ಏನು ತೊಂದರೆ ಆಗಲ್ಲ, ಎಲ್ಲಾರು ಬದುಕ್ಬೋದು, ಎಲ್ಲಾರು ಬಾಳ್ಬೋದು, ಎಲ್ಲಾರು ಚೆನ್ನಾಗಿರ್ಬೋದು.
ಸರ್, ಈಗ ಚನ್ನಪಟ್ಟಣ ಒಂದು ಬೈ ಎಲೆಕ್ಷನ್ ನಡೀತಾ ಇದೆ, ಉಪಚುನಾವಣೆ ಮೂರು ಭಾಗದಲ್ಲಿ ನಡೀತಾ ಇದೆ, ಸಂಡೂರು, ಚನ್ನಪಟ್ಟಣ ಮತ್ತು ಶಿಗ್ಗಾಂವ್. ಹೈಲೈಟ್ ಆಗಿರುವಂಥ ಕ್ಷೇತ್ರ ಅಂದ್ರೆ ಚನ್ನಪಟ್ಟಣ ಆಗಿದೆ. ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರ ಸುಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಿರೋದು, ಅದು ನಿಮ್ಮ ಪಕ್ಷದಿಂದ. ಈ ಕಾಂಗ್ರೆಸ್ ಇಂದ ಸಿ ಪಿ ಯೋಗೇಶ್ವರ್ ಕೂಡ ಕ್ಯಾಂಡಿಡೇಟ್ ಇದ್ದಾರೆ. ಈ ಒಂದು ಇದರಲ್ಲಿ ನಿಮಗೆ ಯಾವ ರೀತಿ ತಾವು ಕೆಲಸ ಮಾಡಿರೋದು ವಿಚಾರದಲ್ಲಿ ಯಾವ ಕ್ಯಾಂಡಿಡೇಟ್ ಗೆಲ್ಬಹುದು ಅನ್ನಕ್ಕಂಥದ್ದು ಆತ್ಮವಿಶ್ವಾಸ ಇದೆ ಸರ್?
ಸನ್ಮಾನ್ಯ ಪರಮೋಚ್ಚ ನಾಯಕ ಮಾಜಿ ಪ್ರಧಾನಿ ದೇವೇಗೌಡರು ಚನ್ನಪಟ್ಟಣಕ್ಕೆ ದೇವೇಗೌಡ ಬ್ಯಾರ ಗ್ಯಾರೇಜ್ ದೇವೇಗೌಡ ಬ್ಯಾರೇಜ್ ಅಂತ ಒಂದು ಡ್ಯಾಮ್ ಕಟ್ಸೋರೆ. ಅಲ್ಲಿಂದ ಬಂದ್ರೆ ಇಗ್ಗಲೂರು ಜಲಾಶಯ ಕಟ್ಸೋರೆ, ಕನ್ನಡ ಜಲಾಶಯ ಕಟ್ಟೋರೆ. ಅಲ್ಲಿಂದ ಇವರು ನೀರ್ ಲಿಫ್ಟಿಂಗ್ ಮಾಡ್ಕೊಳಕ್ಕೆ ಸದಾನಂದ ಗೌಡರು ಮುಖ್ಯಮಂತ್ರಿ ಇದ್ದಾಗ ಬಿಜೆಪಿ, ಅವಾಗ ಇವರು ಎಂ ಎಲ್ ಎ ರಾಜೀನಾಮೆ ಕೊಟ್ಟು ತಿರ್ಗಾ ಸೋತಿ, ತಿರ್ಗಾ ಅಶ್ವಥ್ ಅವ್ರು ರಾಜೀನಾಮೆ ಕೊಟ್ಟು, ತಿರ್ಗಾ ಆದ್ಮೇಲೆ ಅವ್ರಿಗೆ ಅರಣ್ಯ ಸಚಿವರು ಮಾಡಿದಾಗ ನೂರ ಇಪ್ಪತ್ತು ಕೋಟಿ ಹಣ ಕೊಟ್ಟು ಸದಾನಂದ ಗೌಡರು ಕೆರೆ ತುಂಬಿಸೋ ಕೆಲಸ ಮಾಡಿದ್ರು. ಹದಿನೈದು ವರ್ಷ ಯೋಗೇಶ್ವರ್ ಅವರು ಬಿಜೆಪಿಲಿ ಇದ್ರು, ನಮ್ಮ ಎನ್ ಡಿ ಎ ಭಾಗ ಈಗ ಅವರು ಈಗ ಕಾಂಗ್ರೆಸ್ಗೆ ಹೋಗೋರೆ. ಮುಸಲ್ಮಾನ್ರ ಹತ್ರ ಹೋಗಿ ಓಟ್ ಕೇಳಿಲ್ಲ. ನಾನೆಲ್ಲ ಇಪ್ಪತ್ತಾರು ವಾರ್ಡುನು ಚನ್ನಪಟ್ಟಣ ಹದಿನೇಳು ದಿವಸ ಪ್ರವಾಸ ಮಾಡಿದಾಗ ಸನ್ಮಾನ್ಯ ದೇವೇಗೌಡರ ಜೊತೆ, ನಿಖಿಲ್ ಅವ್ರ ಜೊತೆ, ಎ ಮಂಜಣ್ಣ ಮಾಗಡಿ ಶಾಸಕರ ಜೊತೆ, ಜೈಮುತ್ತು ಅಂತ ಲೀಡರ್ ಅವರೇ, ಪ್ರಸನ್ನ ಅಂತ ಲೀಡರ್ ಅವರಲ್ಲಿ, ಆಮೇಲೆ ಕುಮಾರಣ್ಣರ ಜೊತೆ ಎಲ್ಲ ನಾವು ಪ್ರವಾಸ ಮಾಡಿ ಬಕ ಬಡೆ ಮಕಾನ್ ದರ್ಗಾಕ್ ಹೋಗಿ ಪೂಜೆ ಮಾಡಿಸಿ ಎಲ್ಲಾ ಮಾಡಿದಾಗ ಅಲ್ಪಸಂಖ್ಯಾತರು ನಾವು ನಿಮ್ ಜೊತೆ ಇದ್ದೀವಿ ಅಂತ ಒಳ್ಳೆ ರೀತಿಲಿ ಅವ್ರಿಗೆ ಸ್ವಾಗತ ಮಾಡಿ ಒಳ್ಳೆ ರೀತಿ ಒಂದು ರೆಸ್ಪಾನ್ಸ್ ಕೊಟ್ಟವ್ರೆ. ನಿಖಿಲ್ ಕುಮಾರಸ್ವಾಮಿ ನಿಲ್ಬೇಕು ಅಂತ ಇರ್ಲಿಲ್ಲ, ಯೋಗೇಶ್ವರ್ಗೆ ಸೆಟ್ ಫಿಕ್ಸ್ ಆಗಿತ್ತು. ಜೆ ಡಿ ಎಸ್ ಅಲ್ಲಿ ನಿಂತ್ಕೊ ಅಂದ್ರೆ ಅವರು ಮೊದ್ಲೇ ಆರ್ ತಿಂಗಳಿಂದೇನೆ ಕಾಂಗ್ರೆಸ್ ಫಿಕ್ಸ್ ಆಗಿ ಅವರಂತರ ರೀತಿ ಎಲ್ಲಾ ಪಕ್ಷದಲ್ಲೂ ಪಕ್ಷಾಂತರಿ, ಒಂಥರ ವ್ಯಾಪಾರಿ. ಈಗ ಏನು ಮಾನ್ಯ ಡಿ ಕೆ ಶಿವಕುಮಾರ್, ಮಾನ್ಯ ಡಿ ಕೆ ಸುರೇಶ್ ಅವರು ಅವರು ಇವ್ರಿಗೆ ಟೀಕೆ ಮಾಡೋರು, ಇವ್ರು ಅವ್ರಿಗೆ ಟೀಕೆ ಮಾಡೋರು. ಇದನ್ನೆಲ್ಲ ಅವರು ನುಂಗ್ಕೊಂಡು ಎಂ ಎಲ್ ಎ ಆಗ್ಬೇಕು ಅಂತ ಅಲ್ಲಿ ಹೋಗೋರೆ, ಅವ್ರ ಕನಸು ನನ್ಸಾಗಲ್ಲ. ನಿಖಿಲ್ ಕುಮಾರಸ್ವಾಮಿ ಕುಟುಂಬ ಮತ್ತು ಎಚ್ ಡಿ ಕುಮಾರಸ್ವಾಮಿ ಕುಟುಂಬ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವುದೇ ರೀತಿ ಆ ಕುಟುಂಬಕ್ಕೆ ಸೋಲಿಲ್ಲ. ನಿಖಿಲ್ ಕುಮಾರಸ್ವಾಮಿ ಅವರು ಐದು ಅಂಕಿಯಲ್ಲಿ ಗೆಲ್ತಾರೆ, ಇದರಲ್ಲಿ ಯಾವುದೇ ಸಂಶಯ ಬೇಡ. ಇದು ಇಪ್ಪತ್ತ್ ಮೂರನೇ ತಾರೀಕು ನೀವು ಪರದೆ ಮೇಲೆ ನೋಡ್ತೀರಾ. ಈಗ ಮೀಡಿಯಾದವರೇ ಹಿಂದೆ ಏನು ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರು ಮೂ ತೊಂಬತ್ತು ಪರ್ಸೆಂಟ್ ಓಟ್ ಹಾಕಿದ್ದೀರಾ ಅಂತ ಸರ್ವೆ ಮಾಡವ್ರೆ. ಮಾನ್ಯ ಸಿದ್ದರಾಮಯ್ಯನವ್ರಿಗೆ ನಾನು ಹೇಳ್ತೀನಿ, ಆದಷ್ಟು ಬೇಗ ಶಿಕ್ಷಣದ ಮೀಸಲಾತಿ ಈ ನೀವು ಗುತ್ತಿಗೆಲ್ ಕೊಡ್ತೀವಿ ಅಂತ ನೆನ್ನೆ ಮಂದಿಯಿಂದ ಯಾರೋ ಹೇಳ್ತಾ ಇದ್ರೆ ಗುತ್ತಿಗೆ ಪತ್ಕೆ ಬಿಡಿ, ಗುತ್ತಿಗೆ ಮಾಡೋರು ಮಾಡ್ಕೊಂತಾರೆ, ಓದ್ತಾರೆ, ಅವ್ರು ಇದ್ ಮಾಡ್ತಾರೆ. ನೀವೇನ್ ಶಿಕ್ಷಣದ ಮೀಸಲಾತಿ ಐತೆ ಅದನ್ನ ಮರುಸ್ಥಾಪನೆ ಮಾಡಿ ಶಿಕ್ಷಣಕ್ಕೆ ಏನು ಎಲ್ಲ ಅಲ್ಪಸಂಖ್ಯಾತರಿಗೆ ಓದಕ್ಕೆ ಮೀಸಲಾತಿ ಸಿಕ್ಕಿ ಒಳ್ಳೆ ಹುದ್ದೆಗಳಿಗೆ ಹೋಗಕ್ಕೆ ಒಂದು ಅನುಕೂಲ ಮಾಡಿಕೊಡಿ ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ನಾಲ್ಕು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರ ಅವಕಾಶ ಮಾಡಿಕೊಟ್ಟಿದ್ದಾರೆ. ತಮಗೆ ವೈಯಕ್ತಿಕ ಎರಡು ಬಾರಿ, ನಿಮ್ಮ ಮನೆಯವರಾದಂತಹ ಮುಬೀನಾ ಮೇಡಮ್ ಅವರಿಗೆ ಎರಡು ಬಾರಿ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು
ಸರ್? ಈಗ ನಮ್ಮ ಬಿಸ್ಕೂರು ಗ್ರಾಮ ಪಂಚಾಯತಿಲಿ ಎಲ್ಲಾ ವಾರ್ಡ್ ಜನಕ್ಕೆ ನಾನು ಕೈ ಮುಗಿದು ಕೇಳ್ಕೊಂತೀನಿ, ನೀವು ನನಗೆ ಒಬ್ಬ ಮುಸ್ಲಿಮ್ಸ್ ಅಂತ ಆಯ್ಕೆ ಮಾಡಿಲ್ಲ, ಒಬ್ಬ ನಿಮ್ಮ ಅಣ್ಣತಮ್ಮ, ನಿಮ್ಮ ಮನೆ ಮಗ ಅಂತ ಆಯ್ಕೆ ಮಾಡಿ ನನ್ಗೆ ಸೇವೆ ಮಾಡೋಕ್ ಕೊಟ್ಟಿದ್ದೀರಾ. ಇನ್ನೊಂದು ವರ್ಷ ಐತೆ, ನನಗೇನಾದರೂ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿಲಿ ಏನಾದರೂ ಚುನಾವಣೆ ನಡೆದು ಉನ್ನತವಾದ ಸ್ಥಾನ ಸಿಕ್ಕಿರು ಹೋಗ್ತೀನಿ, ಇಲ್ಲ ಅಂದ್ರೆ ನಿಮ್ಮ ಮುಂದೆ ಆವಾಗಲೂ ನಿಮ್ಮ ಮುಂದೆ ನಿಮ್ಮ ಮುಂದೆ ಬರ್ತೀನಿ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿಗೆ, ಈಗಲೂ ನಿಮ್ಮ ಮುಂದೆ ಬರ್ತೀನಿ ಗ್ರಾಮ ಪಂಚಾಯತಿಗೆ. ನೀವು ನನಗೆ ಇನ್ನೂ ಆಶೀರ್ವಾದ ಮಾಡಿ ನೀವು ಸೇವೆ ಮಾಡಲು ಅವಕಾಶ ಮಾಡಿಕೊಡಿ, ನಿಮಗೆ ನಾನು ಚಿರಋಣಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಜಿಲ್ಲಾ ಪಂಚಾಯತಿಗೆ ಸಪೋಸ್ ತಾವು ಕ್ಯಾಂಡಿಡೇಟ್ ಇದ್ರೆ ಏನಾದರೂ ಒಂದು ಮೀಸಲಾತಿ, ಏನಾದರೂ ಒಂದು ರಿಸರ್ವೇಶನ್ ಏನ್ ಬರುತ್ತೆ ಅದಕ್ಕೆ ಮಾತ್ರ ವೇಟ್ ಮಾಡ್ತಾ ಇದ್ದೀರಾ? ಮತ್ತೆ ಜೆ ಡಿ ಎಸ್ ಪಕ್ಷ ಏನಾದರೂ ಟಿಕೆಟ್ ಕೊಟ್ಟಿಲ್ಲ, ಬೇರೆಯವರಿಗೆ ಏನಾದರೂ ಕೊಟ್ರೆ ಇಂಡಿಪೆಂಡೆಂಟ್ ಹೋಗುವಂತ ಏನಾದರೂ ಒಂದು ಆಲೋಚನೆ ಏನಾದರೂ ಇದೆಯಾ? ಬರೀ ಪಕ್ಷಕ್ಕೆ ದುಡಿಮೆ?
ಈಗ ರಾಜ್ಯಸಭಾ ಮೆಂಬರ್ಗಳಾಗೋರು ಬಿಜೆಪಿಲಿ ಸನ್ಮಾನ್ಯ ಪರಮೋಚ್ಚ ನಾಯಕರಾದ ದೇಶದ ಮಾಜಿ ಪ್ರಧಾ ಹಾಲಿ ಪ್ರಧಾನಿ ಮೂರನೇ ಸರಿ ಆಗೋರು ಈಗ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಈಗ ರಾಜ್ಯಸಭಾ ಮೆಂಬರ್ನ ಎಂ ಎಲ್ ಸಿಗಳನ್ನ ಹುಡುಕಿ ಕಾರ್ಯಕರ್ತರು ಕೊಟ್ಟವ್ರೆ. ಈಗ ನಮ್ಮಿದ್ರಲ್ಲಿ ಈಗ ಎಸ್ ಎನ್ ಪುರದಲ್ಲಿ ಸೋತಿದ್ರು ಒಬ್ರು ಲೀಡ್ರು, ನನ್ನ ಅವ್ರ ಹೆಸರು ನನ್ನ ಬಾಯಿಲೆ ಐತೆ, ಬರ್ತಾ ಇಲ್ಲ. ಅವ್ರು ಮೂರ್ ಸತಿ ಸೋತ್ರು, ಅವ್ರಿಗೆ ಎಂ ಎಲ್ ಸಿ ಮಾಡೋರೆ. ನಾವು ಕಾಯ್ತೀವಿ, ಕಾಯ್ದು ಸ್ಥಾನ ಕೊಡ್ತಾರೆ, ನಮ್ ನಂಬಿಕೆ ಐತೆ. ಈಗ ಬ್ಯಾರೆ ಮೀಸಲಾತಿ ಬರದಲ್ಲಿ ಜನರಲ್ಲಿ ಕೊಡಿ ಅಂದಾಗ ನನ್ನಂತವ್ರಿಗೂ ದುಡ್ದಿರೋ ನೂರಾರು ಜನ ಅವ್ರೆ, ಮೂವತ್ತು ವರ್ಷದಿಂದ, ಮೂವತ್ತೈದು ವರ್ಷದಿಂದ, ನಲ್ವತ್ತು ವರ್ಷದಿಂದ, ಇಪ್ಪತ್ತು ವರ್ಷದಿಂದ ದುಡ್ದಿರೋರು ಅವ್ರೆ, ಅವ್ರಿಗೂ ಸ್ಥಾನಮಾನ ಕೊಡ್ಬೇಕಾಗ್ತದೆ. ನಾವ್ ಅವಾಗ ಯಾವುದೇ ರೀತಿ ನಾವು ಜೆ ಡಿ ಎಸ್ ಬಿಡೋ ಪ್ರಶ್ನೆನೇ ಇಲ್ಲ. ಈಗ J D S N D A ಮೈತ್ರಿ ಆದ್ಮೇಲೆ ಬಿಜೆಪಿ ಇದು ಎಂ ಎಲ್ ಎಲ್ ಎ ಮಾಡ್ಕೊಂಡಿದ್ರೆ ಇವ್ರು ನೂರೈವತ್ತು ಸ್ಥಾನ ಗೆದ್ದಿ ಸರ್ಕಾರ ರಚನೆ ಮಾಡೋರು. ಇವರು ಸ್ವಲ್ಪ ಇವರಿಗೆ ದೇವರು ನಿಧಾನವಾಗಿ ಬುದ್ಧಿ ಕೊಟ್ಟು ಅರಿವು ಕೊಟ್ಟು ಎಂ ಪಿ ಐದು ತಿಂಗಳಿಗೆ ಎಂ ಪಿಗೆ ಏನು ಒಂದು ವರ್ಷ ಕಳೆದ ಮೇಲೆ ಇವ್ರಿಗೆ ಜ್ಞಾನೋದಯ ಆಗೈತೆ, B J P J D S ಮೈತ್ರಿ ಮಾಡ್ಕೊಬೇಕು ಅಂತ. ಈಗ ಹಿಂದೆಲ್ಲ B J P J D S ಸರ್ಕಾರ ಇದ್ದಾಗ ಸನ್ಮಾನ್ಯ ಶ್ರೀ ಬಿ ಎಸ್ ಜಡಿ ಜಮೀರ್ ಅಹಮದ್ ಖಾನ್ ಅವರೇ ಸಹಕಾರ ಕೊಟ್ಟು ಅವರೇ ಎಲ್ಲ ಕುಮಾರಸ್ವಾಮಿ ಅವ್ರಿಗೆ ಮುಖ್ಯಮಂತ್ರಿ ಮಾಡೋರೆ B J P J D S ಇದ್ದಾಗ. ಈಗ ನಾವು B J P J D S N D A ಭಾಗ ಆಗಿರೋದ್ರಿಂದ ಮೈತ್ರಿ ಎಲ್ಲ ಏರ್ಪಡ್ಬೇಕಾಗ್ತದೆ, ಅವ್ರಿಗೂ ಸ್ಥಾನಮಾನ ಕೊಡ್ಬೇಕಾಗ್ತದೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿಲಿ. ವರಿಷ್ಠರು ಏನ್ ನಿರ್ಧಾರ ತಗೊಂತಾರೆ ಅದ್ರ ಮೇಲೆ ನಾವು ಓದ್ತೀವಿ. ನಾವೊಂದು ಪ್ರಬಲ ಆಕಾಂಕ್ಷಿ ಅಂತ ಹೇಳ್ತೀನಿ, ಜಿಲ್ಲಾ ಪಂಚಾಯತಿ ಆಗಲಿ ತಾಲೂಕ್ ಪಂಚಾಯತಿ ಆಗಲಿ ಪ್ರಬಲ ಆಕಾಂಕ್ಷಿ ಜೆ ಡಿ ಎಸ್ ನಲ್ಲಿ ಅಂತ ನಾನು ಹೇಳೋದು ಮಾತ್ರ ಈ ಮೂಲಕ ಅವ್ರಿಗೆ ವರಿಷ್ಠರಿಗೆ ಸಂದೇಶ ರವಾನೆ ಮಾಡ್ತೀನಿ.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚ್ ಹಂಚ್ಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದಗಳು.
ನಮಸ್ತೆ ಸರ್.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ರು Ramanagara ಜಿಲ್ಲೆಯ ಮಾಗಡಿ ವಿಧಾನಸಭಾ ಮತಕ್ಷೇತ್ರದ ಮೂವತ್ತು ವರ್ಷದ ಅನುಭವವುಳ್ಳ ಒಂದು ರಾಜಕಾರಣಿಯಾಗಿ ಜೆಡಿಎಸ್ ಪಕ್ಷದ ಮುಖಂಡರು ಈ ಭಾಗದ ಸನ್ಮಾನ್ಯ ಶ್ರೀ ಬಿ ಎಸ್ ಸುಹೇಲ್ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮ್ಗೆ. ಜೈ ಹಿಂದ್, ಜೈ ಕರ್ನಾಟಕ.